ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 93ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಪುತ್ರನಾದ ಇಂದ್ರಜಿತುವು ವಧೆಯಾದನೆಂಬ ಸಮಾಚಾರವನ್ನು ಕೇಳಿ ಅತ್ಯಂತ ಕ್ರೋಧ ಮೂರ್ಛಿತನಾದ ರಾವಣನು ಸೀತೆಯನ್ನು ಸಂಹರಿಸಿ ಬಿಡುವನು ಎಂದು ಹೊರಡುತ್ತಾನೆ. ತನ್ನ ವೀರ ಪರಾಕ್ರಮಗಳನ್ನು ಹೇಳಿಕೊಳ್ಳುತ್ತಾ ಅವೆಲ್ಲವೂ ಈಗ ನಿಷ್ಫಲವಾಯಿತೆಂದು ವಿಷಾದ ಪಡುತ್ತಲೇ ಸೀತೆಯನ್ನು ವಧಿಸಿ ಆ ಕ್ರೋಧವನ್ನು ತೀರಿಸಿಕೊಳ್ಳಲು ಹೋಗುತ್ತಿರುವನು. ಆ ಸಮಯದಲ್ಲಿ ಸುಪಾರ್ಶ್ವನೆಂಬ ಆತನ ಮಂತ್ರಿಯು ಅಡ್ಡ ಬಂದು, ವೀರನು, ಜಗದ್ವಿಖ್ಯಾತನು, ಜಗತ್ತನ್ನೇ ಗೆದ್ದವನು, ದೇವದಾನವರನ್ನೆಲ್ಲ ಗೆದ್ದವನು, ಈ ರೀತಿಯಾಗಿ ಕ್ರೋಧಗೊಂಡಾಗ ಒಬ್ಬ ಸ್ತ್ರೀಯನ್ನು ವಧಿಸಿ ನಿನ್ನ ಕೀರ್ತಿಗೆ ಕಳಂಕವನ್ನು ತಂದುಕೊಳ್ಳಬೇಡ. ಈ ನಿನ್ನ ಕ್ರೋಧವನ್ನು ಶ್ರೀರಾಮನ ವಿರುದ್ಧ ತಿರುಗಿಸಿ ಆತನನ್ನು ವಧಿಸುವ ಪ್ರಯತ್ನವನ್ನು ಮಾಡು. ಇನ್ನೇನು ನಾಳೆ ಅಮಾವಾಸ್ಯೆ ಇರುವುದು. ಅಮಾವಾಸ್ಯೆಯು ಇರುವ ದಿನ ರಾತ್ರಿ ಕತ್ತಲು ಕವಿದಾಗಲೂ ಕೂಡ ಯುದ್ಧವು ಮುಂದುವರಿಯಬಹುದು. ಆ ಯುದ್ಧ ಮುಂದುವರಿದಾಗ ಸಹಜವಾಗಿಯೇ ಆ ವಾನರರಿಗೆ ಯಾವ ಯಾವ ಬಲವೂ ಲಭಿಸುವುದಿಲ್ಲ. ಆದರೆ ರಾಕ್ಷಸರು ಕತ್ತಲಿನಲ್ಲಿ ಬಲಶಾಲಿಗಳಾಗುವುದರಿಂದ ನಮಗೆ ಜಯವು ಸಿಕ್ಕೇ ಸಿಗುವುದು ಎಂಬ ಒಂದು ಭರವಸೆಯಲ್ಲಿ ಆ ಸುಪಾರ್ಶ್ವನು ರಾವಣನಿಗೆ ಧೈರ್ಯ ತುಂಬಿದಾಗ ರಾವಣನು ಆತನ ಮಾತು ಧಾರ್ಮಿಕವಾದುದೆಂದು ಭಾವಿಸಿ ತನ್ನ ಅರಮನೆಗೆ ಮರಳುತ್ತಾನೆ. ಸಪ್ರವಿಶ್ಯ ಸಭಾಂ ರಾಜ ದೀನ ಪರಮದುಃಖಿತಃ ನಿಶಸಾದಾಸನೇ ಮುಖ್ಯೇ ಸಿಂಹಕ್ರುದ್ಧ ಇವ ಶ್ವಸನ್. ಸಭೆಗೆ ಹೋಗಿ ರಾಕ್ಷಸರಾಜ ರಾವಣನು ಅತ್ಯಂತ ದುಃಖಿತ ಹಾಗೂ ದೀನನಾಗಿ ಶ್ರೇಷ್ಠ ಸಿಂಹಾಸನದಲ್ಲಿ ಕುಳಿತು ಕುಪಿತನಾಗಿ ಸಿಂಹದಂತೆ ನಿಟ್ಟುಸಿರು ಬಿಡತೊಡಗಿದನು. ಅಬ್ರವೀಚ್ಚ ಸಮಾತಾನ್ ಸರ್ವಾನ್ ಬಲಮುಖ್ಯಾನ್ ಮಹಾಬಲಃ ರಾವಣ ಪ್ರಾಂಜಲಿರ್ವಾಕ್ಯಂ ವ್ಯಸನಕರ್ಷಿತಃ. ಪುತ್ರ ಶೋಕದಿಂದ ಪೀಡಿತನಾದ ಮಹಾಬಲಿ ರಾವಣನು ತನ್ನ ಸೈನ್ಯದ ಮುಖ್ಯ ಮುಖ್ಯ ಯೋಧರಲ್ಲಿ ಕೈಮುಗಿದು ಹೇಳಿದನು. ಸರ್ವೇ ಭವಂತಃ ಸರ್ವೇಣ ಹಸ್ತ್ಯಶ್ವೇನ ಸಮಾವೃತಾಃ ನಿರ್ಯಾಂತು ರಥ ಸಂಘೈಶ್ಚ ಪಾದತೈಸ್ತೋಪಶೋಭಿತಾಃ ಏಕಂ ರಾಮಂ ಪರಿಕ್ಷಿಪ್ತ ಸಮರೇ ಹಂತುಮರ್ಹಥ ವರ್ಷಂತಃ ಶರವರ್ಷಾಣಿ ಪ್ರಾವೃಟ್ಟಾಲ ಇವಾಂಬುದಾಃ. ವೀರರೇ, ನೀವೆಲ್ಲರೂ ಆನೆ, ಕುದುರೆ, ರಥಗಳು ಹಾಗೂ ಪದಾತಿ ಸೈನಿಕರಿಂದ ಪರಿವೃತರಾಗಿ ನಗರದಿಂದ ಹೊರಡಿರಿ. ಸಮರಾಂಗಣದಲ್ಲಿ ಏಕಮಾತ್ರ ರಾಮನನ್ನು ಆಕ್ರಮಿಸಿ ವರ್ಷಾಕಾಲದಲ್ಲಿ ಮೋಡಗಳು ಮಳೆಗರೆಯುವಂತೆ ನೀವು ಬಾಣಗಳ ಮಳೆ ಸುರಿಸಿ ರಾಮನನ್ನು ಸಂಹರಿಸಿಬಿಡಿ. ಅಂದರೆ ಎಲ್ಲರೂ ಕಪಿಗಳೊಂದಿಗೆ ಹೋರಾಡುತ್ತಾ ಹೋದರೆ ಆ ಇಡೀ ಸೈನ್ಯವು ಚದುರಿ ಹೋಗುತ್ತದೆ. ಅದರ ಬದಲು ಎಲ್ಲ ವಾನರ ವೀರರು, ಎಲ್ಲ ಸಮಗ್ರ ರಾಕ್ಷಸರು ಕೂಡ ಶ್ರೀರಾಮನೊಬ್ಬನನ್ನೇ ಅಡ್ಡಗಟ್ಟಿ ಆತನನ್ನೇ ಸುತ್ತುವರಿದು ಎಲ್ಲರೂ ಆತನೊಬ್ಬನೊಡನೆಯೇ ಯುದ್ಧವನ್ನು ಮಾಡಿ ಆತನನ್ನು ಕೊಂದು ಹಾಕಿ ಎನ್ನುತ್ತಿರುವನು.
ಅಥವಾಹಂ ಶರಸ್ತೈಕ್ಷ್ಣೈರ್ಭಿನ್ನ ಗಾತ್ರಂ ಮಹಾಹವೇ ಭವದ್ಭೀಷ್ವೋ ನಿಹಂತಾಸ್ಮಿ ರಾಮಂ ಲೋಕಸ್ಯ ಪಶ್ಯತಃ. ಅಥವಾ ನಾಳೆ ನಾಲ್ಕನೇ ಮಹಾಸಮರದಲ್ಲಿ ನಾಳೆ ನಾನೇ ಮಹಾಸಮರದಲ್ಲಿ ನಿಮ್ಮೊಂದಿಗೆ ಸೇರಿ ನನ್ನ ಹರಿತವಾದ ಬಾಣಗಳಿಂದ ರಾಮನ ಶರೀರವನ್ನು ಛಿನ್ನ ಭಿನ್ನಗೊಳಿಸಿ ಎಲ್ಲರೂ ನೋಡುತ್ತಿರುವಂತೆಯೇ ಅವನನ್ನು ಕೊಂದು ಹಾಕುವೆನು. ಇತ್ಯೇತದ್ವಾಕ್ಯಮಾದಾಯ ರಾಕ್ಷಸೇಂದ್ರಸ್ಯ ರಾಕ್ಷಸಾಃ ನಿರ್ಯಯುಸ್ತೆ ರಥೈಃ ಶೀಘ್ರೈರ್ನಾನಾನೀಕೈಶ್ಚ ಸಂಯುತಾಃ. ರಾಕ್ಷಸರಾಜನ ಈ ಆಜ್ಞೆಯನ್ನು ಶಿರಸಾವಹಿಸಿ ಆ ನಿಶಾಚರರು ಶೀಘ್ರಗಾಮಿ ರಥಗಳಿಂದ ಮತ್ತು ಸೈನ್ಯದಿಂದ ಯುಕ್ತರಾಗಿ ಲಂಕೆಯಿಂದ ಹೊರಟರು. ಪರಿಘಾನ್ ಪಟ್ಟಿಶಾಂಶ್ಚೈವ ಶರಖಡ್ಗ ಪರಶ್ವರಧಾಂ ಶರೀರಾಂತಕರಾನ್ ಸರ್ವೇ ಚಿಕ್ಷ್ಪುರ್ವಾನರಾನ್ ಪ್ರತಿ ವಾನರಾಶ್ಚ ದ್ರುಮಾನ್ ಶೈಲಾನ್ ರಾಕ್ಷಸಾನ್ ಪ್ರತಿ ಚಿಕ್ಷಿಪುಃ. ಎಲ್ಲ ರಾಕ್ಷಸರು ವಾನರರ ಮೇಲೆ ಪರಿಘ, ಪಟ್ಟಿಶ, ಬಾಣ, ಖಡ್ಗ, ಕೊಡಲಿ ಮುಂತಾದ ಶರೀರನಾಶಕ ಅಸ್ತ್ರಶಸ್ತ್ರಗಳನ್ನು ಪ್ರಹರಿಸತೊಡಗಿದರು. ಹೀಗೆಯೇ ವಾನರರು ಕೂಡ ರಾಕ್ಷಸರ ಮೇಲೆ ಮರಗಳನ್ನು, ಶಿಲೆಗಳನ್ನು ಮಳೆ ಸುರಿಸಿದರು. ಸಸಂಗ್ರಾಮೋ ಮಹಾಭೀಮ ಸೂರ್ಯಸ್ಯೋದಯನಂ ಪ್ರತಿ ರಕ್ಷಸಾಂ ವಾನರಾಣಾಂಚ ತುಮುಲ ಸಮಪದ್ಯತ. ಸೂರ್ಯೋದಯ ಸಮಯ ರಾಕ್ಷಸರ ಮತ್ತು ವಾನರರ ಆ ತುಮುಲ ಯುದ್ಧವು ಮಹಾಭಯಂಕರ ರೂಪ ತಾಳಿತು. ತೇ ಗದಾಭಿಶ್ಚ ಚಿತ್ರಾಭಿಃ ಪ್ರಾಸೈ ಖಡ್ಗೈ ಪರಶ್ವಧೈಃ ಅನ್ಯೋನ್ಯಂ ಸಮರೇ ಜಗ್ನಸ್ತದಾ ವಾನರ ರಾಕ್ಷಸಾಃ. ವಾನರರು ಮತ್ತು ರಾಕ್ಷಸರು ಆ ಯುದ್ಧದಲ್ಲಿ ವಿಚಿತ್ರ ಗದೆಗಳಿಂದ, ಭಲ್ಲೆಗಳಿಂದ, ಖಡ್ಗಗಳಿಂದ ಹಾಗೂ ಗಂಡು ಗೊಡಲಿಗಳಿಂದ ಒಬ್ಬರು ಮತ್ತೊಬ್ಬರನ್ನು ಪ್ರಹರಿಸತೊಡಗಿದರು. ಏವಂ ಪ್ರವೃತ್ತೆ ಸಂಗ್ರಾಮೇ ಹ್ಯದ್ಭುತಂ ಸುಮಹದ್ರಜಃ ರಕ್ಷಸಾಂ ವಾನರಾಣಾಂಚ ಶಾಂತಂ ಶೋಣಿತ ವಿಸ್ರವೈಃ. ಹೀಗೆ ಯುದ್ಧ ನಡೆಯುವಾಗ ಎತ್ತಿರುವ ಧೂಳು ರಾಕ್ಷಸರ ಮತ್ತು ವಾನರರ ರಕ್ತ ಪ್ರವಾಹದಿಂದ ಶಾಂತವಾಯಿತು. ಇದೊಂದು ಅದ್ಭುತವಾದ ವಿಷಯವಾಗಿತ್ತು. ಮಾತಂಗರಥಕೂಲಾಶ್ಚ ಶರಮತ್ಸ್ಯ ಧ್ವಜದ್ರುಮಾಃ ಶರೀರ ಸಂಘಾಟವಹ ಪ್ರಸಸ್ರ ಶೋಣಿತಾಪಗಾಃ. ರಣರಂಗದಲ್ಲಿ ಎಷ್ಟೋ ಹರಿಯುತ್ತಿದ್ದ ರಕ್ತದ ನದಿಯಲ್ಲಿ ಕಟ್ಟಿಗೆಗಳು ತೇಲಿ ಹೋಗುವಂತೆ ವಾನರರ ರಾಕ್ಷಸರ ಶರೀರಗಳು ತೇಲಿ ಹೋಗುತ್ತಿದ್ದವು. ಸತ್ತು ಬಿದ್ದಿದ್ದ ಆನೆಗಳು, ಮುರಿದು ಬಿದ್ದಿದ್ದ ರಥಗಳು ಆ ನದಿಯ ದಡಗಳಂತೆ ಕಾಣುತ್ತಿತ್ತು. ಬಾಣಗಳು ಮೀನಿನಂತೆ ಕಂಡುಬಂದರೆ ಎತ್ತರವಾದ ಧ್ವಜಗಳೇ ತೀರದ ಮರಗಳಂತೆ ಇದ್ದವು. ತತಸ್ತೆ ವಾನರಾಃ ಸರ್ವೇ ಶೋಣಿತೌಘ ಪರಿಪ್ಲುತಾಃ ಧ್ವಜವರ್ಮರಥಾನಶ್ವಾನ್ ನಾನಾ ಪ್ರಹರಣಾನಿ ಚ ಆಪ್ಲುತ್ಯಾಪ್ಲುತ್ಯ ಸಮರೇ ರಾಕ್ಷಸಾನಾಂ ಬಭಂಜಿರೇ. ಸಮಸ್ತ ವಾನರರು ರಕ್ತದಿಂದ ತೊಯ್ದು ಹೋಗಿದ್ದರು. ಅವರು ರಣರಂಗದಲ್ಲಿ ಹಾರಿ ನೆಗೆಯುತ್ತಾ ರಾಕ್ಷಸರ ಧ್ವಜ, ಕವಚ, ರಥ, ಕುದುರೆ ಮತ್ತು ನಾನಾ ವಿಧದ ಅಸ್ತ್ರಶಸ್ತ್ರಗಳನ್ನು ನಾಶ ಮಾಡುತ್ತಿದ್ದರು. ಕೇಶಾನ್ ಕರ್ಣಲಲಾಟಂಚ ನಾಸಿಕಾಶ್ಚ ಪ್ಲವಂಗಮಾಃ ರಕ್ಷಸಾಂ ದಶನೈಸ್ತೀಕ್ಷ್ಣೈರ್ನಖೈಶ್ಚಾಪಿ ವ್ಯಕರ್ತಯನ್. ವಾನರರು ತಮ್ಮ ಚೂಪಾದ ಹಲ್ಲು ಉಗುರುಗಳಿಂದ ನಿಶಾಚರರ ಕೂದಲು, ಕಿವಿ, ಹಣೆ, ಮೂಗು ಪರಚಿ ಹಾಕುತ್ತಿದ್ದರು. ಏಕೈಕಂ ರಾಕ್ಷಸಂ ಸಂಖ್ಯೆ ಶತಂ ವಾನರ ಪುಂಗವಾಃ ಅಭ್ಯಧಾವಂತ ಫಲಿನಂ ವೃಕ್ಷಂ ಶಕುನಯೋ ಯಥಾ. ಹಣ್ಣುಗಳಿರುವ ಮರಗಳ ಕಡೆಗೆ ನೂರಾರು ಪಕ್ಷಿಗಳು ಮುಗಿಬೀಳುವಂತೆ ಒಬ್ಬೊಬ್ಬ ರಾಕ್ಷಸರ ಮೇಲೆ 100 ಮಂದಿ ವಾನರರು ಮುಗಿಬೀಳುತ್ತಿದ್ದರು. ತಥಾ ಗದಾಭಿರ್ಗುರ್ಭಿಃ ವಾಸೈ ಖಡ್ಗೈ ಪರಶ್ವಧೈಃ ನಿಜಗ್ನುರ್ವಾನರಾನ್ ಘೋರಾನ್ ರಾಕ್ಷಸ ಪರ್ವತೋಪಮಾಃ. ಆಗ ಪರ್ವತಾಕಾರ ರಾಕ್ಷಸರು ಕೂಡ ಭಾರೀ ಗದೆ, ಭಲ್ಲೆ, ಖಡ್ಗ, ಕೊಡಲಿ ಇವುಗಳಿಂದ ಭಯಂಕರ ವಾನರನ್ನು ಕೊಲ್ಲತೊಡಗಿದರು. ರಾಕ್ಷಸೈರ್ವಧ್ಯಮಾನಾನಾಂ ವಾನರಾಣಾಂ ಮಹಾಚಮೂಃ ಶರಣ್ಯಂ ಶರಣಂಯಾತ ರಾಮಂ ದಶರಥಾತ್ಮಜಂ. ರಾಕ್ಷಸರಿಂದ ಹೊಡೆತ ತಿಂದ ವಾನರರ ವಿಶಾಲ ಸೈನ್ಯವು ಶರಣಾಗತ ವತ್ಸಲ ದಶರಥನಂದನ ಭಗವಾನ್ ಶ್ರೀರಾಮನಲ್ಲಿ ಶರಣಾದರು. ತತೋ ರಾಮೋ ಮಹಾತೇಜ ಧನುರಾದಾಯ ವೀರ್ಯವಾನ್ ಪ್ರವಿಶ್ಯ ರಾಕ್ಷಸಂ ಸೈನ್ಯಂ ಶರವರ್ಷಂ ವವರ್ಷ ಚ. ಆಗ ಬಲ ವಿಕ್ರಮಶಾಲಿ ಮಹಾ ತೇಜಸ್ವಿ ಶ್ರೀರಾಮನು ಧನುಸ್ಸನ್ನೆತ್ತಿಕೊಂಡು ರಾಕ್ಷಸರ ಸೈನ್ಯವನ್ನು ಪ್ರವೇಶಿಸಿ ಬಾಣಗಳ ಮಳೆ ಸುರಿಸಲು ಪ್ರಾರಂಭಿಸಿದನು. ಪ್ರವಿಷ್ಟಂ ತು ತದಾ ರಾಮಂ ಮೇಘಾ ಸೂರ್ಯಮಿಮಾಂಬರೇ ನಾಧಿಜಗ್ಮುರ್ಮಹಾಘೋರ ನಿರ್ದಹಂತಂ ಶರಾಗ್ನಿನಾ. ಆಕಾಶದಲ್ಲಿ ಬೆಳಗುತ್ತಿರುವ ಸೂರ್ಯನನ್ನು ಮೋಡಗಳು ಆಕ್ರಮಿಸಲು ಸಾಧ್ಯವಾಗದಂತೆ ಸೈನ್ಯದಲ್ಲಿ ಪ್ರವೇಶಿಸಿ ತನ್ನ ಬಾಣರೂಪಿ ಅಗ್ನಿಯಿಂದ ರಾಕ್ಷಸ ಸೈನ್ಯವನ್ನು ಸುಟ್ಟು ಭಸ್ಮ ಮಾಡುತ್ತಿದ್ದ ಶ್ರೀರಾಮನನ್ನು ಆ ಮಹಾಕ್ರೂರ ನಿಶಾಚರರು ಆಕ್ರಮಿಸದಾದರು. ಕೃತಾನೈವ ಸುಘೋರಾಣಿ ರಾಮೇಣ ನಜನೀಚರಾಃ ರಣೇ ರಾಮಸ್ಯ ದದೃಶ ಕಾರ್ಯಾಣ್ಯಸುಕರಾಣಿ ತೆ. ನಿಶಾಚರರು ರಣಭೂಮಿಯಲ್ಲಿ ಶ್ರೀರಾಮನ ಅತ್ಯಂತ ದುಷ್ಕರವಾದ ಘೋರವಾದ ಕರ್ಮಗಳನ್ನು ಮಾತ್ರ ನೋಡುತ್ತಿದ್ದರೆ ವಿನಃ ಅವನ ಸ್ವರೂಪವನ್ನು ನೋಡುತ್ತಿರಲಿಲ್ಲ. ಚಾಲಯಂತಂ ಮಹಾಸೈನ್ಯಂ ವಿಧಮಂತಂ ಮಹಾರಥ ದದೃಶುಸ್ತೇನ ವೈರಾಮಂ ವಾತಂ ವನಗತಂ ಯಥಾ. ಮಹಾರಣ್ಯದಲ್ಲಿ ದೊಡ್ಡ ದೊಡ್ಡ ವೃಕ್ಷಗಳನ್ನೇ ಉರುಳಿಸುತ್ತಿದ್ದ ಬಿರುಗಾಳಿಯನ್ನು ನೋಡಲಾಗದಂತೆ ರಾಕ್ಷಸರ ಮಹಾಸೈನ್ಯವನ್ನು ಅಲ್ಲೋಲ ಕಲ್ಲೋಲಗೊಳಿಸುತ್ತಿದ್ದ ಮಹಾರಥಿಗಳನ್ನು ಧ್ವಂಸ ಮಾಡುತ್ತಿದ್ದರು ಶ್ರೀರಾಮನು ಯಾರಿಗೂ ಕಾಣುತ್ತಿರಲಿಲ್ಲ. ಛಿನ್ನಂ ಭಿನ್ನಂ ಶರೈರ್ದಗ್ಧಂ ಪ್ರಭಗ್ನಂ ಶಸ್ತ್ರಪೀಡಿತಂ ಬಲಂ ರಾಮೇಣ ದದೃಶುರ್ನ ರಾಮಂ ಶೀಘ್ರಕಾರಿಣಂ. ತಮ್ಮ ಸೈನ್ಯವು ಶ್ರೀರಾಮನ ಬಾಣಗಳಿಂದ ಚಿನ್ನ ಭಿನ್ನ ದಗ್ಧ ಭಗ್ನವಾಗುತ್ತಿರುವುದನ್ನು ನೋಡುತ್ತಿದ್ದರು. ಆದರೆ ಶೀಘ್ರವಾಗಿ ಯುದ್ಧ ಮಾಡುತ್ತಿದ್ದ ರಾಮನು ಅವರ ಕಣ್ಣಿಗೆ ಬೀಳುತ್ತಿರಲಿಲ್ಲ. ಪ್ರಹರಂತಂ ಶರೀರೇಷು ನತೇ ಪಶ್ಯಂತಿ ರಾಘವಂ ಇಂದ್ರಿಯಾರ್ಥೇಷು ತಿಷ್ಠಂತಂ ಭೂತಾತ್ಮಾನಮಿವ ಪ್ರಜಾಃ. ಶಬ್ದಾದಿ ವಿಷಯಗಳ ಭೋಕ್ತಾ ರೂಪದಿಂದ ಸ್ಥಿತ ಜೀವಾತ್ಮನನ್ನು ಜನರು ಹೇಗೆ ನೋಡುವುದಿಲ್ಲವೋ ಹಾಗೆಯೇ ತಮ್ಮ ಶರೀರಗಳಿಂದ ಪ್ರಹರಿಸುತ್ತಿರುವ ಶ್ರೀರಾಮನನ್ನು ರಾಕ್ಷಸರು ನೋಡುತ್ತಿರಲಿಲ್ಲ. ಏಷ ಹಂತಿ ಗಜಾನೀಕಮೇಷ ಹಂತಿ ಮಹಾರಥಾನ್ ಏಷ ಹಂತಿ ಶರೈಸ್ತೀಕ್ಷ್ಣೈ ಪದಾತೀನ್ ವಾಜಿಭಿಃ ಸಹ ಇತಿ ತೇ ರಾಕ್ಷಸಾಃ ಸರ್ವೇ ರಾಮಸ್ಯ ಸದೃಶಾನ್ ರಣೇ. ಅನ್ಯೋನ್ಯಂ ಕುಪಿತಾ ಜಗ್ಧಃ ಸಾದೃಶ್ಯಾದ್ರಾಘವಸ್ಯ ತು. ಅದು ಗಜಸೈನ್ಯವನ್ನು ಸಂಹರಿಸುತ್ತಿದ್ದಾನೆ, ಅವನೇ ರಾಮನು. ಮಹಾ ಮಹಾ ರಥಿಕರನ್ನು ಸಂಹರಿಸುವವನೇ ರಾಮನು. ಇಲ್ಲ ಇಲ್ಲ, ಅಶ್ವ ಸೈನಿಕರನ್ನು ಪದಾತಿಗಳನ್ನು ವಧಿಸುವವನೇ ರಾಮನು. ಹೀಗೆ ರಾಕ್ಷಸರು ಎಲ್ಲ ಕಡೆಗಳಲ್ಲಿ ರಾಮನನ್ನೇ ನೋಡುತ್ತಿದ್ದರು. ಕೊನೆಗೆ ಆ ಭ್ರಮೆಯಿಂದ ಕ್ರೋಧಗೊಂಡು ರಾಕ್ಷಸರೇ ಪರಸ್ಪರ ಕೊಲ್ಲತೊಡಗಿದರು. ನತೇ ದದೃಶಿರೇ ರಾಮಂ ದಹಂತಮಪಿ ವಾಹಿನೀಂ ಮೋಹಿತಾಃ ಪರಮಾಸ್ತ್ರೇಣ ಗಾಂಧರ್ವೇಣ ಮಹಾತ್ಮನ. ಆದರೆ ಶ್ರೀರಾಮನು ರಾಕ್ಷಸ ಸೈನ್ಯವನ್ನು ಸುಡುತ್ತಿದ್ದರು. ರಾಕ್ಷಸರು ಅವನನ್ನು ನೋಡಲೇ ಇಲ್ಲ. ಬಳಿಕ ಮಹಾತ್ಮನಾದ ಶ್ರೀರಾಮನು ಗಾಂಧರ್ವಾಸ್ತ್ರವನ್ನು ಪ್ರಯೋಗಿಸಿ ಎಲ್ಲ ರಾಕ್ಷಸರನ್ನು ವಿಮೋಹಗೊಳಿಸಿದನು. ನೇತೇತು ರಾಮ ಸಹಸ್ರಾಣಿ ರಣೇ ಪಶ್ಯಂತಿ ರಾಕ್ಷಸಾಃ ಪುನಃ ಪಶ್ಯಂತಿ ಕಾಕುಸ್ಥಮೇಕಮೇವ ಮಹಾಹವೇ. ಆದ್ದರಿಂದ ಆ ರಾಕ್ಷಸರು ಯುದ್ಧಭೂಮಿಯಲ್ಲಿ ಕೆಲವೊಮ್ಮೆ ಸಾವಿರಾರು ರಾಮರನ್ನು ನೋಡಿದರೆ, ಕೆಲವೊಮ್ಮೆ ಆ ಮಹಾ ಸಂಗ್ರಾಮದಲ್ಲಿ ಓರ್ವನೇ ರಾಮನ ದರ್ಶನ ಮಾಡುತ್ತಿದ್ದರು. ಭ್ರಮಂತೀಂ ಕಾಂಚನೀಂ ಕೋಟಿಂ ಕೋಟಿಂ ಕಾರ್ಮುಕಸ್ಯ ಮಹಾತ್ಮನಃ ಅಚ ಅಲಾತ ಚಕ್ರ ಪ್ರತಿಮಾಂ ದದೃಶಸ್ತೇನ ರಾಘವಂ. ಆ ರಾಕ್ಷಸರು ಎಲ್ಲೆಡೆಯೂ ಶ್ರೀರಾಮನನ್ನೇ ನೋಡುತ್ತಿದ್ದರು. ಈ ಕುರಿತಂತೆ ನಮ್ಮಲ್ಲಿ ಒಂದು ಪ್ರಸಿದ್ಧವಾದಂತಹ ದೇವರ ನಾಮವಿದೆ. ರಾವಣನ ಮೂಲ ಬಲವನ್ನು ಕಂಡು ಕಪಿಸೇನೆ ಓಡುತ್ತಿರುವಾಗ ಶ್ರೀರಾಮನು ಇನ್ನು ನಾನು ಮನುಷ್ಯನಾಗಿರಬಾರದೆಂದು, ನರನಾಗಿ ಇರಬಾರದೆಂದು ಎಣಿಸಿ ಆತ ಎಲ್ಲೆಡೆ ರಾಮನಾಗಿ ಎಲ್ಲೆಡೆಯೂ ಕಾಣಿಸಿಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಓಡುತ್ತಿರುವ ಕಪಿಗಳಿಗೆ ಅವನಿಗೆ ಇವ ರಾಮ, ಇವನಿಗೆ ಅವ ರಾಮ ಎಂಬಂತೆ ಕಂಡುಬರುತ್ತದಂತೆ. ಈ ರೀತಿಯಾಗಿ ಇಲ್ಲಿ ರಾವಣನು ಕಳಿಸಿರುವುದನ್ನು ಅನೇಕ ವ್ಯಾಖ್ಯಾನಕಾರರು ರಾವಣನ ಮೂಲ ಬಲವೆಂದು ಹೇಳುತ್ತಾರೆ. ಅದರಲ್ಲಿ 10,000 ರಥಗಳೇ ಸೇರಿದಂತೆ ಅದೆಷ್ಟೋ ಆನೆಗಳು, ಸಾವಿರಾರು ಆನೆಗಳು, ಸುಮಾರು 20,000 ಆನೆಗಳು ಇದೇನೋ ಲೆಕ್ಕ ಬರುತ್ತದೆ. ಕೆಲವು ವ್ಯಾಖ್ಯಾನಕಾರರು, ಭಾಷಾಂತರಕಾರರು ಕೊಟ್ಟಿದ್ದಾರೆ. ಹಾಗೂ ಅದರಲ್ಲಿ 2 ಲಕ್ಷ ಸೈನಿಕರಿದ್ದರು, ಪದಾತಿ ಸೈನಿಕರಿದ್ದರು. ಇವರೆಲ್ಲರನ್ನು ರಾಮನೊಬ್ಬನೇ ಎದುರಿಸಿ ಹೋರಾಡುತ್ತಾನೆಂದು ಬರುತ್ತದೆ. ಜನಸ್ಥಾನದಲ್ಲಿ 14,000 ರಾಕ್ಷಸರನ್ನು ಏಕಾಂಗಿಯಾಗಿ ಹೊಡೆದಟ್ಟುವಾಗ ಆತನ ಸುತ್ತ ಯಾವ ಸೈನ್ಯವೂ ಇರಲಿಲ್ಲ. ಇಲ್ಲಿಯೂ ಹಾಗೆ ಸಾಮಾನ್ಯವಾಗಿ ಒಂದು ಯುದ್ಧವಾಗುತ್ತಿರುವಾಗ ರಾಜನನ್ನು ರಕ್ಷಿಸಿಕೊಳ್ಳಲೆಂದೇ ಒಂದು ವಿಶೇಷವಾದ ಸೇನೆ ಇರುತ್ತದೆ. ರಾಜನು ಆ ಸೈನ್ಯದಿಂದ ಸುರಕ್ಷಿತವಾಗಿ ಇರುತ್ತಾನೆ. ಆ ಸೈನಿಕರು ಮಾತ್ರವೇ ಹೋರಾಡಿ ಮಡಿಯುತ್ತಾರೆ. ಆದರೆ ಶ್ರೀರಾಮನಂತಹ ವೀರನಿಗೆ ಅಂತಹ ಯಾವ ಸೈನ್ಯದ ಅವಶ್ಯಕತೆಯೂ ಇರಲಿಲ್ಲ. ಆತ ತಾನೊಬ್ಬನೇ ಸಮಸ್ತ ರಾಕ್ಷಸರನ್ನು ಸಂಹರಿಸಲು ಸಾಧ್ಯವಾಗುತ್ತಿತ್ತು. ಆದರೆ ಹಾಗೆ ಮಾಡಿದರೆ ಈತ ಮನುಷ್ಯನೇ ಎಂಬುದು ಮೊದಲಿಗೆ ಅನುಮಾನ ಬರುತ್ತಿತ್ತು. ಕೂಡಲೇ ರಾವಣನು ಬ್ರಹ್ಮನ ಬಳಿಗೆ ಹೋಗಿ ತನಗೆ ದೇವರಿಂದ, ದೇವಾಂಶ ಸಂಭೂತರಿಂದ ವರ ಬದೆ ಬರುವುದು ಹೇಗೆ ಸಾಧ್ಯವೆಂದು ವಾದ ಹೂಡುತ್ತಿದ್ದನು. ಆಗ ಬ್ರಹ್ಮನು ಕೊಟ್ಟ ಬಲವರಕ್ಕೂ ಕೂಡ ಬಲವಿಲ್ಲದಂತಾಗುತ್ತಿತ್ತು. ಹಾಗಾಗಿ ಶ್ರೀರಾಮನು ತಾನು ಕೇವಲ ಮನುಷ್ಯ ರೂಪದಲ್ಲಿ ಮನುಷ್ಯನಂತೆಯೇ ಸೈನ್ಯವನ್ನು ತೆಗೆದುಕೊಂಡು ಬಂದು ರಾವಣನನ್ನು ವಧಿಸಿದೆ ಎಂದು ಲೋಕವೆಲ್ಲವೂ ತಿಳಿದುಕೊಳ್ಳಲಿ ಎಂದು ಆ ಕಾರಣದಿಂದಾಗಿ ಕಪಿಸೈನ್ಯವನ್ನು ತೆಗೆದುಕೊಂಡು ಬರುತ್ತಾನೆ. ಆದರೆ ರಾವಣನು ತನ್ನನ್ನು ರಕ್ಷಿಸುತ್ತಿದ್ದಂತಹ ಸಾವಿರಾರು ಲಕ್ಷಾಂತರ ಸೈನಿಕರ ಯಾವ ಮೂಲ ಬಲವು ರಾವಣನನ್ನು ರಕ್ಷಿಸುತ್ತಿತ್ತು, ಆ ಮೂಲ ಬಲವನ್ನೇ ಶ್ರೀರಾಮನ ಮೇಲೆ ಯುದ್ಧಕ್ಕೆ ಕಳುಹಿಸುತ್ತಾನೆ. ಆ ಮೂಲ ಬಲವನ್ನು ಸಂಪೂರ್ಣವಾಗಿ ಶ್ರೀರಾಮನೊಬ್ಬನೇ ಸಂಹರಿಸಿ ಬಿಡುತ್ತಾನೆ. ಈ ಸಂದರ್ಭದಲ್ಲಿ ಆತನ ದೈವಾಂಶ ಶಕ್ತಿ ಪ್ರಕಟಿತವಾಗುತ್ತದೆ. ಶರೀರನಾಭಿಸತ್ವಾಕ್ಷಿ ಶರಾರಾಂ ನೇಮಿಕಾರ್ಮುಕಂ ಜ್ವಾಲೋ ಜ್ಯಾಘೋಷತಲ ನಿರ್ಘೋಷಂ ತೇಜೋ ಬುದ್ಧಿಗುಣಪ್ರಭಂ.
ನೆನಪಿರಲಿ, ಸಾಮಾನ್ಯವಾಗಿ ನಾವು ಶ್ರೀರಾಮನನ್ನು ದೈವಾಂಶ ಸಂಭೂತ ಎಂದು ಹೇಳುತ್ತಿದ್ದಂತೆ ಒಂದು ಮೂರ್ತಿಯನ್ನು ಮಾಡಿ ಕೂರಿಸಿ ಅದಕ್ಕೆ ಹಾಲಿನ ಅಭಿಷೇಕ ಮಾಡಿ ಹಾಲನ್ನು ಕುಡಿದು ತೃಪ್ತರಾಗಿ ಮೂರ್ತಿಯ ಕಡೆಗೆ ತಿರುಗಿ ಕೂಡ ನೋಡದೆ ಅದಕ್ಕೆ ನೈವೇದ್ಯ ಮಾಡಿದ ಪ್ರಸಾದಗಳನ್ನು ತಿಂದು ಅಲ್ಲಿಂದ ಕೃತಕೃತ್ಯರಾದವೆಂದು ಬಂದು ಬಿಡುತ್ತೇವೆ. ಮೂರ್ತಿಯನ್ನೇನೋ ಪೂಜೆ ಮಾಡಿದ್ದಾಯಿತು, ಹಣ್ಣು ಕಾಯಿ ಒಡೆದದ್ದು ಆಯಿತು, ಅಭಿಷೇಕವೂ ಆಯಿತು, ನೈವೇದ್ಯವೂ ಆಯಿತು, ನೈವೇದ್ಯ ಮಾಡಿದ್ದನ್ನು ತಿಂದದ್ದು ಆಯಿತು. ಅಂದ ಮೇಲೆ ಭಗವಂತನು ನಮ್ಮ ಕೆಲಸವನ್ನು ಮಾಡಿಕೊಡಬೇಕಲ್ಲವೇ? ನೈವೇದ್ಯ ಮಾಡಿದ್ದು ನಾವೇ, ಆದರೆ ತಿಂದವರು ಕೊನೆಗೆ ನಾವೇ, ಅಭಿಷೇಕ ಮಾಡಿದ ತೀರ್ಥವನ್ನು ಕುಡಿದವರೂ ನಾವೇ. ಭಗವಂತನಿಗೆ ಸಲ್ಲಿದ್ದಾದರೂ ಏನು ಅಲ್ಲಿ? ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಿಸಿಕೊಳ್ಳದೆ ಹೋದರೆ ಭಗವಂತನು ಏತಕ್ಕಾಗಿ ನಮಗಾಗಿ ಸಹಾಯವನ್ನಾದರೂ ಮಾಡಬೇಕು? ಇಲ್ಲಿ ದೈವಾಂಶ ಸಂಭೂತನೆಂದ ಕಾರಣಕ್ಕಾಗಿ ರಾಮನನ್ನು ಮೂರ್ತಿಯನ್ನು ಮಾಡಿ ದೂರವಿರಿಸಿ ಬಿಡುವುದು ಬೇಡ. ರಾಮನನ್ನು ಮೂರ್ತಿ ರೂಪದಲ್ಲಿ ಪೂಜೆ ಮಾಡುವುದಕ್ಕೆ ಮುಖ್ಯ ಕಾರಣ ರಾಮನ ಸ್ವರೂಪವನ್ನು ನಮ್ಮ ಮನಸ್ಸಿಗೆ ತಂದುಕೊಳ್ಳುವುದಕ್ಕೆ. ಆ ನಂತರ ರಾಮನ ಸ್ವರೂಪ ನಮ್ಮ ಹೃದಯದಲ್ಲಿ ಸ್ಥಿರವಾಗಲಿ. ಶ್ರೀರಾಮನಂತೆಯೇ ಒಂದು ದಿನ ರಾವಣನ ಮೂಲ ಬಲವೇ ನಮ್ಮನ್ನು ಸುತ್ತುವರಿದರು ಜಗತ್ತಿನಲ್ಲಿ ಇನ್ನಿಲ್ಲದಂತೆ ನಾನು ಬದುಕುಳಿಯುವುದೇ ಅಸಾಧ್ಯವೆನ್ನುವಂತಹ ಅತ್ಯಂತ ಘೋರವಾದ ಸಮಸ್ಯೆ ಎದುರಾದರೂ ಒಂದೊಮ್ಮೆ ನೆನಪಿಸಿಕೊಳ್ಳಿ, ಶ್ರೀರಾಮನು ರಾವಣನ ಮೂಲ ಬಲವನ್ನು ಏಕಾಂಗಿಯಾಗಿ ಒಬ್ಬನೇ ಲಕ್ಷಾಂತರ ಸೈನಿಕರನ್ನು ಹೇಗೆ ಕೊಂದು ಹಾಕಿದನು ಎಂಬುದನ್ನು. ಹಾಗೆ ಗೆಲ್ಲುವಂತಹ ಜೀವನದಲ್ಲಿ ಅದೆಂತಹ ಕಷ್ಟವೇ ಬಂದರೂ ಗೆಲುವು ಸಾಧಿಸಬಲ್ಲೆ ಎಂಬಂತಹ ಛಲ ನಿಮ್ಮಲ್ಲಿ ಇರಲಿ. ಒಂದೊಮ್ಮೆ ಆ ಕಷ್ಟ ನಿಮ್ಮನ್ನು ಬಲಿ ತೆಗೆದುಕೊಂಡರೆ ತೆಗೆದುಕೊಳ್ಳಲಿ, ಮತ್ತೊಂದು ಜನ್ಮವನ್ನೆತ್ತಿ ಬಂದಾದರೂ ರಾಮ ಕಾರ್ಯವೆಂಬಂತೆ ಭಾವಿಸಿ ಛಲದಿಂದ ಜೀವನದಲ್ಲಿ ಬದುಕಿನಲ್ಲಿ ಹೋರಾಡುತ್ತೇನೆಂಬ ಛಲ ನಿಮ್ಮನ್ನು ಬಿಟ್ಟು ಹೋಗದೇ ಇರಲಿ. ಗರಗರನೆ ತಿರುಗುತ್ತಿರುವ ಕೊಳ್ಳಿಗಳ ಚಕ್ರದಂತೆ ಕಾಣುತ್ತಿದ್ದ ರಾಮನ ಸ್ವರ್ಣಮಯ ಧನುಸ್ಸಿನ ಅಗ್ರಭಾಗವನ್ನು ಮಾತ್ರ ರಾಕ್ಷಸರು ನೋಡುತ್ತಿದ್ದರು. ಆದರೆ ಸಾಕ್ಷಾತ್ ಶ್ರೀರಾಮನನ್ನು ಅವರು ಕಾಣುತ್ತಿರಲಿಲ್ಲ. ದಿವ್ಯಾಸ್ತ್ರಗುಣ ಪರ್ಯಂತಂ ನಿಘ್ನಂತಂ ಯುಧಿ ರಾಕ್ಷಸಾಂ ದದೃಶೋ ರಾಮಚಕ್ರಂ ತತ್ಕಾಲ ಚಕ್ರಮಿವ ಪ್ರಜಾಃ. ರಣರಂಗದಲ್ಲಿ ರಾಕ್ಷಸರನ್ನು ಎಡಬಿಡದೆ ಸಂಹರಿಸುತ್ತಿದ್ದ ಶ್ರೀರಾಮನು ಸಾಕ್ಷಾತ್ ಚಕ್ರದಂತೆಯೇ ಕಾಣುತ್ತಿದ್ದನು. ಶರೀರದ ನಾಭಿ ಪ್ರದೇಶವೇ ಚಕ್ರದ ನಾಭಿಯಾಗಿತ್ತು. ಅವನ ಬಲವೇ ಚಕ್ರದಿಂದ ಹೊರಹೊಮ್ಮುವ ಜ್ವಾಲೆಯಾಗಿತ್ತು. ಬಾಣಗಳೇ ಅದರ ಅರೆಗಳಾಗಿದ್ದವು. ಧನುಸ್ಸೇ ಚಕ್ರದ ಅಂಚು ಆಗಿತ್ತು. ಧನುಸ್ಸಿನ ಟಂಕಾರ ಅಂಗೈ ಧ್ವನಿಯೇ ಚಕ್ರದ ಗರ್ಗರ ಶಬ್ದವಾಗಿತ್ತು. ತೇಜಸ್ಸು, ಬುದ್ಧಿ, ಶಾಂತಿ ಮೊದಲಾದ ಗುಣಗಳೇ ಚಕ್ರದ ಪ್ರಭೆಯಾಗಿತ್ತು. ದಿವ್ಯಾಸ್ತ್ರಗಳ ಗುಣ ಪ್ರಭಾವಗಳೇ ಅದರ ಅಲುಗು ಆಗಿತ್ತು. ಪ್ರಜೆಗಳು ಪ್ರಳಯ ಕಾಲದಲ್ಲಿ ಕಾಲಚಕ್ರವನ್ನು ದರ್ಶಿಸುವಂತೆಯೇ ರಾಕ್ಷಸರು ಆಗ ಶ್ರೀರಾಮರೂಪಿ ಚಕ್ರವನ್ನು ನೋಡುತ್ತಿದ್ದರು. ಅನೀಕಂ ದಶ ಸಾಹಸ್ರಂ ರಥಾನಾಂ ವಾಂತರಂ ಹಸಾಂ ದ್ವಾದಶ ಸಹಸ್ರಾಣಿ ಕುಂಜರಾಣಾಂ ತರಸ್ವಿನಾಂ ಚತುರ್ದಶ ಸಹಸ್ರಾಣಿ ಸಾರೋಹಾಣಾಂ ಚ ವಾಜಿನಾಂ ಪೂರ್ಣೇ ಶತಸಹಸ್ರೇ ದ್ವೇ ರಾಕ್ಷಸಾನಾಂ ಪದಾತಿನಾಂ ದಿವಸಸ್ಯಾಷ್ಟಭಾಗೇನ ಶಿರಶರೈರಗ್ನಿಶಿಖೋಪಮೈಃ ಹತಾನ್ಯೇಕೇನ ರಾಮೇಣ ರಕ್ಷಸಾಂ ಕಾಮರೂಪಿಣಾಂ. ಶ್ರೀರಾಮನು ಒಬ್ಬಂಟಿಗನಾಗಿ ದಿನದ ಎಂಟನೆಯ ಒಂದು ಭಾಗದಲ್ಲಿ, ಅಂದರೆ 1.5 ಗಂಟೆಗಳಲ್ಲಿ ಅಗ್ನಿ ಜ್ವಾಲೆಗಳಂತಿರುವ ತೇಜಸ್ವಿ ಬಾಣಗಳಿಂದ ಕಾಮರೂಪಿಗಳಾದ ರಾಕ್ಷಸರ ವಾಯುವೇಗದಂತಿದ್ದ 10,000 ರಥಗಳನ್ನು, 18,000 ವೇಗಿಗಳಾದ ಆನೆಗಳನ್ನು, 14,000 ಅಶ್ವ ಸೈನ್ಯವನ್ನು ಹಾಗೂ 2,00,000 ಪದಾತಿ ನಿಶಾಚರರ ಸೈನ್ಯವನ್ನು ಸಂಹಾರ ಮಾಡಿಬಿಟ್ಟನು. ಇದನ್ನೇ ಹಿಂದಿನ ಶ್ಲೋಕದಲ್ಲಿ ಅರ್ಥ ಹೇಳುವಾಗ ಮೂಲ ರಾವಣನ ಮೂಲಬಲವೆಂದು ಅನೇಕ ವ್ಯಾಖ್ಯಾನಕಾರರು ಹೇಳುತ್ತಿರುವರು. ಏಕೆಂದರೆ ಈ ಸೈನ್ಯದೊಂದಿಗೆ ಬೇರೆ ಯಾವ ಯೋಧನೂ ಕೂಡ ಅವರನ್ನು ನಿರ್ದೇಶಿಸುತ್ತಿರಲಿಲ್ಲ. ಸ್ವತಃ ರಾವಣನೇ ಬರಬೇಕಾಗಿತ್ತು. ಆದರೆ ಆತ ತನ್ನ ಸಮಸ್ತ ಸೈನ್ಯವನ್ನೇ ಇಲ್ಲಿ ಕಳುಹಿಸಿರುವನು. ತೇ ಹತಾಶ್ಚ ಹತರಥಾ ಶಾಂತಾ ವಿಮಥಿತ ಧ್ವಜಾಃ ಅಭಿಪೇತುಃ ಪುರೀಂ ಲಂಕಾಂ ಹತಶೇಷ ನಿಶಾಚರಾಃ. ಕುದುರೆಗಳು ರಥಗಳು ನಾಶವಾಗಿ ಧ್ವಜಗಳು ಮುರಿದು ಹೋದಾಗ ಸಾಯದೆ ಬದುಕುಳಿದ ನಿಶಾಚರರು ಶಾಂತರಾಗಿ ಲಂಕಾ ಪಟ್ಟಣಕ್ಕೆ ಓಡಿ ಹೋದರು. ಹತೈರ್ಗಜಪದಾತ್ಯಶ್ವೈಸ್ತದ್ಬಭೂವ ರಣಾಜಿರಂ ಅಕ್ರೀಡ ಭೂಮಿ ಕ್ರುದ್ಧಸ್ಯ ರುದ್ರಸ್ಯೇವ ಮಹಾತ್ಮನಃ. ಮೃತರಾಗಿ ಬಿದ್ದಿದ್ದ ಗಜಾಶ್ವ ಪದಾತಿಗಳ ಹೆಣಗಳಿಂದ ತುಂಬಿ ಹೋದ ಆ ರಣಭೂಮಿಯು ಕುಪಿತನಾದ ಇಂದ್ರನ ರುದ್ರನ ಕ್ರೀಡಾಭೂಮಿಯಂತೆ ಕಂಡುಬರುತ್ತಿತ್ತು. ತತೋ ದೇವಾ ಸ ಗಂಧರ್ವಾ ಸಿದ್ಧಾಶ್ಚ ಪರಮರ್ಷಯಃ ಸಾಧು ಸಾಧ್ವೀತಿ ರಾಮಸ್ಯ ತತ್ಕರ್ಮ ಸಮಪೂಜಯನ್. ಬಳಿಕ ದೇವ ಗಂಧರ್ವ ಸಿದ್ಧ ಮಹರ್ಷಿಗಳು ಭಗವಾನ್ ಶ್ರೀರಾಮನ ಈ ಪರಮಾದ್ಭುತ ಕಾರ್ಯವನ್ನು ನೋಡಿ ಸಾಧು ಸಾಧು ಎಂದು ಪ್ರಶಂಸಿಸಿದರು. ಅಬ್ರವೀಚ್ಚ ತದಾ ರಾಮ ಸುಗ್ರೀವಂ ಪ್ರತ್ಯನಂತರಂ ವಿಭೀಷಣಂಚ ಧರ್ಮಾತ್ಮ ಹನುಮಂತಂಚ ವಾನರಂ ಜಾಂಬವಂತಂ ಹರಿಶ್ರೇಷ್ಠಂ ಮೈಂದಂ ದ್ವಿವಿಧಮೇವ ಚ ಏತದಸ್ತ್ರಬಲಂ ದಿವ್ಯಂ ಮಮ ವಾ ತ್ರ್ಯಂಬಕಸ್ಯ ವಾ. ಆಗ ಧರ್ಮಾತ್ಮನಾದ ಶ್ರೀರಾಮನು ತನ್ನ ಸಮೀಪದಲ್ಲಿ ನಿಂತಿದ್ದ ಸುಗ್ರೀವ, ವಿಭೀಷಣ, ಕಪಿಶ್ರೇಷ್ಠ ಹನುಮಂತ, ಜಾಂಬವಂತ ಹಾಗೂ ಮೈಂದ ದ್ವಿವಿಧರಲ್ಲಿ ಹೇಳಿದನು.
ಈ ದಿವ್ಯಾಸ್ತ್ರ ಬಲವು ನನ್ನಲ್ಲಿದೆ ಮತ್ತು ಭಗವಾನ್ ಶಿವನಲ್ಲಿದೆ, ಬೇರೆ ಯಾರಲ್ಲಿಯೂ ಇಲ್ಲ. ಅಂದರೆ ತನ್ನಲ್ಲಿ ಮತ್ತು ಭಗವಾನ್ ಶಿವನಲ್ಲಿ ಎಂದು ಹೇಳುವಾಗ ತಾನು ಮಹಾವಿಷ್ಣುವಿನ ಅವತಾರವೆಂಬುದನ್ನು ಅಲ್ಲಿ ಸ್ವತಃ ಶ್ರೀರಾಮನು ಹೇಳಿಕೊಳ್ಳುವುದಿಲ್ಲ. ಹರಿಹರರಿಬ್ಬರಲ್ಲಿ ಬಿಟ್ಟರೆ ಈ ರೀತಿಯಾಗಿ ರಾಕ್ಷಸರನ್ನು ಸಂಹರಿಸುವ ಶಕ್ತಿ ಬೇರೆ ಯಾರಲ್ಲಿ ತಾನೇ ಇರಲು ಸಾಧ್ಯ? ನಿಹತ್ಯತಾಂ ರಾಕ್ಷಸ ರಾಜವಾಹಿನೀಂ ರಾಮಸ್ತಥಾ ಶಕ್ರ ಸಮೋ ಮಹಾತ್ಮ ಅಸ್ತ್ರೇಷು ಶಸ್ತ್ರೇಷು ಜಿತಕ್ರಮಶ್ಚ ಸಂಸ್ತೂಯತೆ ದೇವಗಣೈ ಪ್ರಹೃಷ್ಟೈಃ. ಇಂದ್ರನಂತೆ ಪರಾಕ್ರಮಿಯಾದ ಧರ್ಮಾತ್ಮ ಶ್ರೀರಾಮನು ಅಸ್ತ್ರಶಸ್ತ್ರ ಪ್ರಯೋಗದಿಂದ ಸ್ವಲ್ಪವೂ ಆಯಾಸಗೊಂಡಿರಲಿಲ್ಲ. ಆ ರಾಕ್ಷಸ ರಾಜನ ಸೈನ್ಯವನ್ನು ಸಂಹರಿಸಿ ರಾಮನು ಹರ್ಷಗೊಂಡ ದೇವತೆಗಳಿಂದ ಪೂಜಿತನಾಗಿ ಪ್ರಶಂಸೆಗೆ ಪಾತ್ರನಾದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 93ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.